ಯಾಕಂದ್ರೆ ಕೋಲಾರದಲ್ಲಿ ಜನರದ್ದು ದುಡ್ಡು ಜಾಸ್ತಿ ಇದೆ ಅಂತ ಅನ್ಕೊಂಡಿದ್ದೀನಿ ಸರ್. ಹೀಗಾಗಿ ಖಾಸಗಿ ಶಾಲೆಗಳತ್ತ ಒಲವು ತೋರ್ತಾ ಇದ್ದಾರೆ.
ಕೊಡ್ಲೇ ಇಲ್ಲ ಅಂದ್ರೆ ಬೇರೆ ಮಕ್ಳಿದ್ರೇನ ಸೇರಿಸ್ಬೋದಿತ್ತು, ಮಕ್ಳು ಇಲ್ಲ ಊರಲ್ಲಿ ಎಲ್ಲ.
ಮತ್ತೆ ಈಗ ಜನಸಂಖ್ಯೆನೂ ಕಡಿಮೆ ಆಗಿದೆ ಸರ್. ಮೊದಲೆಲ್ಲ 12 ಮಕ್ಕಳು, 6 ಮಕ್ಕಳು, 4 ಮಕ್ಕಳು ಇರೋದು. ಈಗ 2 ಮಕ್ಕಳು ಫಸ್ಟ್ ಮೇಲ್ ಹುಟ್ಬಿಟ್ರೆ ಸೆಕೆಂಡ್ ಫಿಮೇಲ್ ಹೋಗೋದೇ ಇಲ್ಲ. ಹೀಗಾಗಿ ಜನಸಂಖ್ಯೆನೂ ಕಡಿಮೆ ಆಗಿದೆ. ಮತ್ತೆಲ್ಲ ಮೊದಲು ಆವಾಗಿನ ಕಾಲದಲ್ಲೆಲ್ಲ ಎಲ್ಲ ಸರ್ಕಾರಿ ಶಾಲೆಗಳೇ ಮಕ್ಕಳು ಕಳಿಸ್ತಾ ಇದ್ರು ಸರ್. ಅವಾಗ ಜಾಸ್ತಿ ಮಕ್ಕಳಿದ್ರು, ಮತ್ತೆ ಆ ದುಡ್ಡು ಕಡಿಮೆ ಓಡಾಡ್ತಾ ಇತ್ತು ಜನರಲ್ಲಿ. ಈಗ ಚೆನ್ನಾಗಿ ಓದ್ಲಿ ಅಂತ ಪ್ರೈವೇಟ್ ಸ್ಕೂಲ್ಸ್ ಗಳಿಗೆ ದಾಖಲೆ ಮಾಡೋದು ಹೆಚ್ಚಾಗಿದೆ ಸರ್ ಈಗ.
ಹೌದು, ಇವಾಗ ನೋಡಿ ಎಲ್ಲಾ ಜಾಗದಲ್ಲಿನೂ ಸರಿ ಜನಗಳಿಗೆ ಗೊತ್ತಿಲ್ಲ, ಸರ್ಕಾರಿ ಶಾಲೆಯಲ್ಲಿ ಹೋದ್ರೆ ಅವ್ರಿಗೆ ಸಪ್ರೇಟ್ ಆದಂತ ಒಂದು ಪ್ರಯಾರಿಟಿ ಇದೆ ಸರ್ಕಾರಿ ಕೆಲಸಗಳಿಗೆ, IAS, IPS, doctorship, ಇಂಜಿನಿಯರ್ಸ್ಗೆ. ಆಮೇಲೆ ರೂರಲ್ಲಿ ಓದಿರೋರಿಗೆ ಸರ್ಕಾರಿ ಶಾಲೆ ಅಂತ ಒಂದಿದ್ರೆ ರೂರಲ್ ಅಲ್ಲಿ ಓದಿರೋರಂತ್ರಿಗೆ ಸಪ್ರೇಟ್ ಇದೆ ಮೆಡಿಕಲ್ ಸೀಟ್ಸ್, ಇದೆಲ್ಲ ಗೊತ್ತಿಲ್ಲ ಅವ್ರಿಗೆಲ್ಲ. ಅದೇ ರೂರಲ್ ಕೋಟ ಇದೆಲ್ಲ ರೂರಲ್ ಕೋಟ.
ಹೌದು ಸರ್, ಗ್ರಾಮೀಣ ಇದೆ, ಗ್ರಾಮೀಣ ಕೋಟ ಇದೆ ಸರ್.
ಹೌದು, ಗ್ರಾಮೀಣ ಕೋಟ ಇದೆ. ಈ ಗ್ರಾಮೀಣ ಕೋಟ, ಸರ್ಕಾರಿ ಶಾಲೆಗಳ ಕೋಟ ಇದೆಲ್ಲ ಇವ್ರಿಗೆಲ್ಲ ಗೊತ್ತಿಲ್ಲ. ಅಂದ್ರೆ ಮೇಡಮ್, ಒಂದು ನೀವ್ ಹೇಳ್ತಾ ಇದ್ದೀರಿ, ಓಕೆ, ಅದು ಒಪ್ಕೊಳ್ಳೋಣ, ದುಡ್ಡು ಜಾಸ್ತಿ ಆಗಿದೆ ಜನಗಳ ಹತ್ರ, ಹೌದು ನಿಜಾನೇ, ದುಡ್ಡು ಜಾಸ್ತಿ ಆಗಿದೆ. ಮನೆಯಲ್ಲಿ 4 ಜನ ಗಂಡು ಮಕ್ಳು ಇದ್ರೆ 4 ಜನ 4 ಟೂ ವೀಲರ್ಸ್ ಇಟ್ಕೊಂಡಿರ್ತಾರೆ, 4 ಜನ 4 ಫೋನ್ ಇಟ್ಕೊಂಡಿರ್ತಾರೆ, ಅವ್ರು 4 ಜನ ಹೆಂಡತಿರಿಗೂ 4 ಫೋನ್ ಇರುತ್ತೆ, ಎಲ್ರಿಗೂ ಫೋನ್ ಇರುತ್ತೆ ಇವಾಗ.
ಹೌದು ಸರ್, ಹೌದು ಸರ್,
ಅದು ಇವಾಗ ನಾವೆಲ್ಲ ಮೊದಲು ನಾನು ಚಿಕ್ಕ ಹುಡುಗ, ನಾನು ಸ್ಕೂಲ್ ಹೋಗ್ಬೇಕು ನೋಡಿದ್ರೆ ಎಂಟೈರ್ ನಮ್ಮ ಊರಿಗೆಲ್ಲ ಸರಿ ಒಂದೇ ಒಂದು ಟೂ ವೀಲರ್ ಇತ್ತು. ಅದು ನಮ್ಮ ಅಪ್ಪ ಹತ್ರ TVS ಇತ್ತು ಅವಾಗ ಗಾಡಿ.
ಹೌದು ಸರ್,
ವಂಶೋದಯ ಆಸ್ಪತ್ರೆಯಲ್ಲಿ 24x7 emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಅವು ಯಾರ ಊರಲ್ಲಿ ಏನ್ ಪ್ರಾಬ್ಲಮ್ ಏನೋ ಹಾಸ್ಪಿಟ್ಲ್ ಜ್ವರ ಅಂದ್ರೂ ಎಮರ್ಜೆನ್ಸಿ ಅದನ್ನ ಇಟ್ಕೊಂಡು ಹೋಗ್ತಾ ಇರೋರು ಕರ್ಕೊಂಡು, ಆ ಥರ ಇತ್ತು ಆವತ್ತಿನ ಪರಿಸ್ಥಿತಿ ಹೆಂಗಿತ್ತು. ಇವತ್ತಿನ ಪರಿಸ್ಥಿತಿ ಎಲ್ಲ ದುಡ್ಡಿದೆ. ಅದು ಎಜುಕೇಶನ್ ದುಡ್ಡು ಎಷ್ಟೇ ಇದ್ರು ಎಜುಕೇಶನ್ is most important ಅಲ್ವಾ?
ಹೌದು ಸರ್. ನಮ್ಮಲ್ಲಿ ನಾವು ಕ್ವಾಲಿಟಿ ಎಜುಕೇಶನ್ ಕೊಡ್ತಾ ಇದೀವಿ ಸರ್.
ಅದರಿಂದ ಹೌದು,
ನಮ್ಮಲ್ಲಿ ಎಲೆಕ್ಟೆಡ್ ಕರ್ನಾಟಕ ಸ್ಟೇಟ್ ಅಲ್ಲಿ ಕಾಂಪಿಟೇಟಿವ್ ಏನು ಎಕ್ಸಾಮ್ ಮಾಡ್ತಾರಲ್ಲ ಸರ್, ಅದು creamy teachers are selected and implemented in the government schools sir. ಅಲ್ಲಿ ಏನಾಗುತ್ತೆ, ಅವರು ತರಬೇತಿ ಇದ್ದವರು ಇರ್ತಾರೆ, ಇಲ್ಲದೇ ಇರೋರು ಇರ್ತಾರೆ ಖಾಸಗಿ ಶಾಲೆಯಲ್ಲಿ. ಅದು ಸಮಾಜಕ್ಕೆ ಅರ್ಥ ಆಗ್ತಾ ಇಲ್ಲ ಸರ್ ಅವರು. ಹೀಗಾಗಿ ನಾವು ನಮ್ಮಲ್ಲಿ ಕ್ವಾಲಿಟಿ ಇದೆ, ಎಜುಕೇಶನ್ ಇದ್ದಾರೆ, ಎಲ್ಲ ಕ್ರೀಮಿ ಟೀಚರ್ಸ್ ಇರೋದು, ಬನ್ನಿ ಬನ್ನಿ ಅಂತ ನಾವು ಎಷ್ಟು ಹೇಳಿದ್ರು ಸಹ ಬಟ್ಟು ಆ ಕಡೆನೇ ಹೋಗ್ತಾ ಇದ್ದಾರೆ ಸರ್ ಅವರು.
ಪ್ರೈವೇಟ್ ಶಾಲೆಗಳಲ್ಲಿ ಏನಾಗುತ್ತೆ, ಒಂದು ವರ್ಷ ಇದ್ದ ಟೀಚರ್ ಇನ್ನೊಂದು ವರ್ಷ ಇರ್ತಾರೆ ಇಲ್ವೋ ಅಂತ ಹೇಳಕ್ಕಾಗೋದಿಲ್ಲ. ಅವ್ರು ಬಿಟ್ಟು ಇನ್ನೊಂದು ಜಾಗಕ್ಕೂ ಹೋಗ್ಬೋದು, ಇನ್ನೊಂದು ಜಾಗಕ್ಕೂ ಹೋಗ್ಬೋದು.
ಹೌದು ಸರ್, ಹೌದು ಸರ್,
ಸರ್ಕಾರದಲ್ಲಿ ಒಂದು ಟೀಚರ್ ಇದ್ರೆ ಒಂದು ಊರಲ್ಲಿ ಅವರು ಇದ್ದೇ ಇರ್ತಾರೆ ಟೀಚರ್. ಅಲ್ಲಿ ಪಕ್ಕದ ಸ್ಕೂಲ್ ಈ ಸ್ಕೂಲ್ಗೆ ಡೆಪ್ಯುಟೇಷನ್ ಏನೋ ಆಗಿ ಇದ್ದೇ ಇರ್ತಾರೆ.
ಹೌದು ಸರ್,
ಸರ್ಕಾರಿ ಶಾಲೆಗಳಲ್ಲಿ ನಮ್ಗೆ ಒಳ್ಳೆ, ಯಾಕೆ ನಾವು ಇದನ್ನ ಊರಲ್ಲಿ ಆ ಊರಲ್ಲಿ ಇರ್ತಕ್ಕಂಥ ಯಾರು ಶಿಕ್ಷಕರು ಇರ್ತಾರೋ, ಶಿಕ್ಷಕರು ಶಿಕ್ಷಕಿಯರು, ಅವರು ಊರಿಗೆ ಹೋಗಿ ನೀವು BEO ಆಗಿ ನೀವು ಆ ಊರಿಗೆ ಹೋಗಿ ಕಮ್ಮಿ ಇರೋದ್ರಲ್ಲಿ ಊರವ್ರನ್ನೆಲ್ಲ ಕುಂಡ್ರಿಸಿ ಗ್ರಾಮ ಪಂಚಾಯತಿಯಿಂದ ಮಾಹಿತಿ ತಗೊಂಡು ಗ್ರಾಮ ಪಂಚಾಯತಿಯಿಂದ ಮಾಹಿತಿ ಕೊಟ್ಟು PDO ಮಾಹಿತಿ ಕೊಟ್ಟು ಅಲ್ಲಿರುವಂತ ರೆವನ್ಯೂ ಇನ್ಸ್ಪೆಕ್ಟರ್ ಸೆಕ್ರೆಟರಿಗೆ ತಹಸೀಲ್ದಾರ್ ಮುಖಾಂತರ ಮಾಹಿತಿ ಕೊಡಿಸಿ ಆ ಊರಲ್ಲಿ ಯಾಕೆ ಒಂದು ಮೀಟಿಂಗ್ ಮಾಡಿ ಸರ್ಕಾರಿ ಶಾಲೆಯಲ್ಲಿ ಏನೇನು ಅನುದಾನಗಳಿದ್ದಾವೆ, ಸರ್ಕಾರಿ ಶಾಲೆಯಿಂದ ಮುಂದಿನ ಪೀಳಿಗೆಗೆ ಅವ್ರಿಗೆ ದೊಡ್ಡವರಾದ್ಮೇಲೆ ಓದ್ಮೇಲೆ ಅವ್ರಿಗೆ ರೂರಲ್ ಕೋಟ ಏನು, ಅವ್ರಿಗೆ ಯಾವ ತರ ಫೆಸಿಲಿಟಿ ಸಿಗುತ್ತೆ, ಏನ್ ಸಿಗುತ್ತೆ ಸರ್ಕಾರ, ಇದೆಲ್ಲ ಯಾಕೆ ಊರಲ್ಲಿ ಜನಕ್ಕೆ ನಾವು ಮನವರಿಕೆ ಮಾಡಿ ಆ ಮಕ್ಕಳನ್ನ ತರುವಂತ ಕೆಲಸ ಮಾಡ್ಬೇಕು.
ಹೇಳಿದೀವಿ ಸರ್, ನಾವು ಹೇಳಿದೀವಿ ಸರ್. ಒಂದು ಗೌರ್ಮೆಂಟ್ ಲೆವೆಲ್ ಅಲ್ಲೇ ಮಾನ್ಯ ಮಧು ಬಂಗಾರಪ್ಪ ಅವರು ಶಿಕ್ಷಣ ಸಚಿವರ ಒಂದು ಅಧ್ಯಕ್ಷತೆಯಲ್ಲಿ PTM ಅಂತ ಮಾಡಿದ್ವಿ ಸರ್. ಆಲ್ ಓವರ್ ಕರ್ನಾಟಕ ಅದು ಎಲ್ಲ ಒಂದು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡಿಬಿಟ್ಟು ಪೋಷಕರನ್ನೆಲ್ಲ ಕರೆಸಿದ್ವಿ ಸರ್. ಪೋಷಕರನ್ನು ಕರೆಸಿದ್ವಿ. ಆಮೇಲೆ ಅಲ್ಲಿರೋ ಎಲ್ಲ ಪಬ್ಲಿಸಿಟಿ ಮಾಡ್ತೀವಿ ಸರ್. ಮತ್ತೆ ನಮ್ಮ ಸಮುದಾಯದ ಶಾಲೆ ಅಂತ ವರ್ಷ ಪ್ರೋಗ್ರಾಮ್ ನಡೀತಾ ಇರುತ್ತೆ. ಮತ್ತೆ ಪೋಷಕರ ಸಭೆಯನ್ನ ತಿಂಗಳಿಗೆ 2 ಸಲ ಮಾಡ್ತೀವಿ ಸರ್. ಎಲ್ಲ ಬಂದ್ಬಿಟ್ಟು ನಾವು ಎಲ್ಲ ಹೇಳಿದ್ರು ಸರ್, ಎಷ್ಟು ಇದು ಮಾಡಿದ್ರು ಮತ್ತೆ ಅದೇ ತರ.
ಮೇಡಮ್, ನೀವು ಏನೇ ಮೀಟಿಂಗ್ ಮಾಡಿ ಬೇಡ ಅಂತ ಗ್ರಾಮದಲ್ಲಿರ್ತಕ್ಕಂಥ ಹಿರಿಯರು ಒಂದು ಐದಾರು ಜನ ಕುಂಡ್ರಿಸ್ಕೊಂಡು ನೀವು ಮಾತಾಡಿ ಅವರ ಕೈಯಲ್ಲಿ ಮನೆಗಳಿಗೆ ಏನಾದ್ರು ಮನವರಿಕೆ ಮಾಡಿಸಿದ್ರೆ ನಾವು ಸಕ್ಸಸ್ ಆಗ್ತೀವಿ.
ಮತ್ತು
ಇಲ್ಲ ಅಂದ್ರೆ ಸರ್ಕಾರಿ ಶಾಲೆಗಳೆಲ್ಲ ಮುಚ್ಚಬೇಕಾಗ್ತದೆ, ಪ್ರೈವೇಟ್ ಶಾಲೆಗಳ ಒಂದು ಮಾಫಿಯಾ ಆಗ್ತದೆ. ಇದೆಲ್ಲ ಮೊದಲು ಮೊದಲು ಊರಲ್ಲಿ ಶಾಲೆಗೆ ಬರ್ತಾ ಇದ್ರೆ ಮಕ್ಕಳು ಈ ಟೀಚರ್ಸ್ ಹೋಗಿ ಹೇಳ್ಕೊಂಡು ಬಂದು ಒಳಗಡೆ ಹಾಕೊಳ್ತಾ ಇದ್ರು.
ಇಲ್ಲ ಸರ್, ಏಪ್ರಿಲ್ ಮೇದಲ್ಲಿ ನಾವು ಅದೇ ಪ್ರೋಗ್ರಾಮ್ ಮಾಡ್ತೀವಿ ಸರ್ ಪ್ರತಿಯೊಂದು.
ನಮ್ಗೆಲ್ಲ ಹಂಗೆ, ನಮ್ಗೆಲ್ಲ ನಾವು ಒಂದ್ ದಿವಸ ತಪ್ಸ್ಕೊಂಡು ಹೋದ್ರೆ ನಮ್ಮ ಮಾಸ್ಟರ್ ಹುಡ್ಕೊಂಡು ಬರೋರು ಎಲ್ಲಿದ್ದಾರೆ ಅಂತ ಹುಡ್ಕೊಂಡು ಅವ್ರು ನೋಡಿದ ತಕ್ಷಣ ಇಲ್ಲಿ ನೋಡಿದ್ರೆ ಅವ್ರು 5 ಕಿಲೋಮೀಟರ್ ಹೋಗಿ ತೇಲ್ತಾ ಇದ್ವಿ, ಸಿಗ್ತಾ ಇರಲಿಲ್ಲ ಕೈಗೆ.
ಹೌದು ಸರ್, ಹೌದು ಸರ್,
ಅವ್ರು ಎಸ್ಕೇಪ್ ಆಗ್ಬಿಟ್ಟು ಅವ್ರು ಬರಕ್ ಮುಂಚೆ ಹೋಗಿ ಸ್ಕೂಲಲ್ಲಿ ಕುತ್ಕೊಂಡ್ಬಿಡ್ತಾ ಇದ್ವಿ ನಾವು.
ಹೌದು ಸರ್. ಅದನ್ನ ಏಪ್ರಿಲ್ ಮೇದಲ್ಲಿ ಶಾಲೆಗಳಿಗೆ ಭೇಟಿ ಕೊಡ್ತಾರೆ ಸರ್.
ಅಷ್ಟು ಇವಾಗ ಯಾಕೆ ಟೀಚರ್ಸ್ ಆ ಕೆಲಸ ಮಾಡೋದಿಲ್ಲ?
ನಮ್ಮ ಶಿಕ್ಷಕರು ಮನೆ ಮನೆಗೆ ಹೋಗಿ ಪ್ರಚಾರ ಮಾಡ್ಬಿಟ್ಟು ಪಾಂಪ್ಲೆಟ್ಸ್ ಮಾಡ್ತಾರೆ ಸರ್, ಕರಪತ್ರ ಮಾಡ್ತಾರೆ. ನಾವು ತಳಿರು ತೋರಣ ಹಾಕಿ ಮಕ್ಕಳನ್ನ ಸ್ವಾಗತ ಮಾಡ್ತೀವಿ, ಚಾಕ್ಲೇಟ್ ಕೊಡ್ತಾರೆ ಸರ್, ಎಲ್ಲ ಪ್ರೋಗ್ರಾಮ್ಸ್ ಅನ್ನು ಮಾಡ್ತೀವಿ. ಮತ್ತೆ ಇಷ್ಟೆಲ್ಲ ಮಾಡಿದ್ರು ಸರ್ ಅವರು. ಮತ್ತೆ ಒಂದು ದುರಂತ ಏನು ಅಂದ್ರೆ ಸರ್, ನಾನು 30 ವರ್ಷ ಬೆಂಗಳೂರಲ್ಲಿ ಸರ್ವಿಸ್ ಮಾಡಿದ್ದೀನಿ. ಕೋಲಾರ ಶಾಲೆಗಳಲ್ಲಿರುವಷ್ಟು ಕಡಿಮೆ ಸಂಖ್ಯೆ ನಾನು ಯಾವ್ದ್ರಲ್ಲೂ ನೋಡಿಲ್ಲ. 30 ವರ್ಷ ಅದು ಮೆಟ್ರೋಪಾಲಿಟನ್ ಸಿಟಿ ಸರ್. ಅದು ಹೊರಗಡೆಯಿಂದ ಮಕ್ಕಳು ಬರ್ತಾರೆ, ಉತ್ತರ ಪ್ರದೇಶದಿಂದ, ಅಲ್ಲೆಲ್ಲ ಬೆಂಗಳೂರು ಕನ್ಸ್ಟ್ರಕ್ಷನ್ ಏರಿಯಾ ಅದು. ಬಟ್ ಇಲ್ಲಿ ನೇಟಿವಿಟಿ ಇಲ್ಲೇ ಇದ್ರು ಸರ್, ಇಲ್ಲಿ ತುಂಬಾ ಸ್ಟ್ರೆಂತ್ ಕೋಲಾರದಲ್ಲಿ ಕಡಿಮೆ ಇದೆ. NPS ಅಂತೂ ತುಂಬಾ ಕಡಿಮೆ ಇದೆ. ನನಗನ್ಸೋ ಮಟ್ಟಿಗೆ ಇನ್ನೊಂದು 5-6 ವರ್ಷದ ನಂತರ ಸರ್ಕಾರಿ ಶಾಲೆಗಳು ಯಾವ ಹಂತದಲ್ಲಿ ಇರುತ್ತೆ ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ ಸರ್. ಇಲ್ಲೇ ಕೋಲಾರದಲ್ಲಿ ತುಂಬಾ ಇದೆ. ಯಾಕಂದ್ರೆ ಕೋಲಾರದಲ್ಲಿ ಜನರ ಹತ್ರ ದುಡ್ಡು ಜಾಸ್ತಿ ಇದೆ ಅಂತ ಅನ್ಕೊಂಡಿದ್ದೀನಿ ಸರ್. ಹೀಗಾಗಿ ಖಾಸಗಿ ಶಾಲೆಗಳತ್ತ ಒಲವು ತೋರ್ತಾ ಇದ್ದಾರೆ.
ಕೋಲಾರಲ್ಲಿ ಮೊದಲಿತ್ತು ಮೇಡಮ್, ಇವಾಗಿಲ್ಲ ಎಲ್ಲ ಹೊಡ್ಕೊಂಡು ಹೋಗ್ಬಿಟ್ರು.
ಇದೆಯಲ್ಲ ಸರ್ ದೊಡ್ಡ ಮಟ್ಟದಲ್ಲಿ ಸಿರಿಕಲ್ಚರ್ ಮತ್ತೆ.
ನಮ್ಮ ಹತ್ರ ಮಿಲ್ಕು ಸಿಲ್ಕು ಗೋಲ್ಡು ಎಲ್ಲ ತಗೊಂಡೋಗ್ಬಿಟ್ರು. ಆಮೇಲೆ ನಮ್ಮ ದೊಡ್ಡವರಿದ್ರು ಅವತ್ತೆಲ್ಲ ಮನವರಿಕೆ ಮಾಡೋದಕ್ಕೆ MV ಕೃಷ್ಣಪ್ಪನವರು, MV ವೆಂಕಟಪ್ಪನವರು, ಆಮೇಲೆ KC Reddy ಅವರು, DV ಗುಂಡಪ್ಪನವರು, ಮಾಸ್ಟಿ ವೆಂಕಟೇಶ್ ಅಯ್ಯಂಗರ್ನವರು, ಲತೀಫ್ ಸಾಬ್ ಅವರು, ಟಿ ಚೆನ್ನೈನವರು, ಇಂಥ ಮಹಾನ್ ವ್ಯಕ್ತಿಗಳೆಲ್ಲ ಇಲ್ಲಿದ್ರು. ಆವಾಗ ಎಲ್ಲರಿಗೂ ಜನಗಳಿಗೆ ಮನವರಿಕೆಯಾಗಿ ಒಳ್ಳೆ ಕೆಲಸ ಇತ್ತು. ಇಂಥ ಮಹಾನ್ ವ್ಯಕ್ತಿಗಳು ಇಲ್ಲದೆ ಇರೋದ್ರಿಂದ ಅಂತ ಮಹಾನ್ ವ್ಯಕ್ತಿಗಳು ಯಾರು ಉಟ್ಕೊಂಡಿಲ್ಲ ಇನ್ನ ನಮ್ಮ ಕೋಲಾರ ಜಿಲ್ಲೆಗೆ. ಆದ್ರಿಂದ ಇವತ್ತು ನಾವು ಈ ಪರಿಸ್ಥಿತಿಗೆ ಬಂದಿದ್ದೀವಿ. ಅವರೆಲ್ಲ ಅಂಥವ್ರು ಇರ್ಬೇಕಾಯ್ತು, ಯಾರಾದ್ರೂ ಉಟ್ಕೋಬೇಕಾಗಿತ್ತು ಅಂಥವ್ರು.
ಹೌದು ಸರ್, ತಾವು ಹೇಳೋದು ಕರೆಕ್ಟ್ ಸರ್. ಖಾಸಗಿ ಶಾಲೆ ಮಾಫಿಯಾ ಈಗ ಅದೇ ಒಂದು ಅದೇ ಟೆಕ್ಸ್ಟ್ ಬುಕ್ ಇರುತ್ತೆ, ಅವರು ಅದನ್ನೇ ಟೆಕ್ಸ್ಟ್ ಬುಕ್ ಫಾಲೋ ಮಾಡ್ತಾರೆ. ಅವರು ಲಕ್ಷಗಟ್ಟಲೆ ತಗೊಂತಾರೆ ಸರ್ ಫೀಸನ್ನ, 1 ಲಕ್ಷ 2 ಲಕ್ಷ LKGಗೆ ಸರ್ 5-5 ಲಕ್ಷ ತಗೊಂತಾರೆ. ಅಂತ ಕಲಿಸುವಂಥದ್ದು ಏನು ಇರೋದಿಲ್ಲ ಅವರಲ್ಲಿ. ಯಾಕಂದ್ರೆ ಏನು ಸರ್ಕಾರ ಪ್ರಿಸ್ಕ್ರೈಬ್ ಮಾಡಿರೋ ಟೆಕ್ಸ್ಟ್ ಬುಕ್ ಇರುತ್ತಲ್ವಾ, ಅವರೇ ಅದನ್ನು ಕಡ್ಡಾಯವಾಗಿ ಕಲಿಸ್ಬೇಕಾಗತ್ತೆ ಸರ್. ಇದೊಂದು ನೀವು ಹೇಳಿದಾಗೆ ಕರೆಕ್ಟ್ ಸರ್. ದೊಡ್ಡ ಮಟ್ಟದಲ್ಲಿ ಮಾಫಿಯಾ ಬೆಳೀತಾ ಇದೆ. ನಮಗೂ ಮನ್ಸಲ್ಲಿ ಅನ್ಸುತ್ತೆ ಸರ್, ಬಟ್ ಏನು ಮಾಡದೆ ಈ ತರ ಪರಿಸ್ಥಿತಿ ಇದೆ ಸರ್.
ಇಲ್ಲ, ಇದಕ್ಕೇನಾದ್ರೂ ಒಂದು ದಾರಿ ಹುಡ್ಕೋಬೇಕು.
ಇದ್ರ ಜೊತೆ ಮೊರಾರ್ಜಿ ಶಾಲೆಗಳು
ಇಲ್ಲ, ಮುರಾರ್ಜಿ ನವೋದಯ ಸೀಟಿಗಳೇ ಇಲ್ವಲ್ರಿ, ಅಷ್ಟು ಜನ ಬರ್ತಾರೆ.
ಅಲ್ಲಿಗೆ ಡಿಮ್ಯಾಂಡ್ ಜಾಸ್ತಿ.
ಅದು ಅಲ್ಲಿ ಡಿಮ್ಯಾಂಡ್ ಜಾಸ್ತಿ ಆಗ್ತದೆ, ಇಲ್ಲಿ ಡಿಮ್ಯಾಂಡ್ ಕಮ್ಮಿ ಆಗ್ತಾ ಇದೆ. ಮುರಾರ್ಜಿ ನವೋದಯ ಆ ಥರ ಇನ್ನು ಹಾಸ್ಟೆಲ್ಸ್ ಮಾಡ್ಬಿಡ್ಬೇಕು ಅಷ್ಟೇ.
ಅದು ರೆಸಿಡೆನ್ಷಿಯಲ್ ಏರಿಯಾ ಶಾಲೆಗಳಲ್ವ ಸರ್ ಅದು.
ಹಾಸ್ಟೆಲ್ಸ್
ಹೀಗಾಗಿ ಅವರಿಗೆ ಅನುಕೂಲ ಆಗತ್ತಂತ ಮಕ್ಕಳು ಅಲ್ಲಿ ಫಿಲ್ಅಪ್ ಆಗ್ಬಿಡ್ತಾರೆ ಸರ್.
ಏನ್ ಇಂಗ್ಲೀಷ್ ಕಲ್ತ್ಬಿಟ್ರೆ ಎಲ್ಲ ಮಾಡಕ್ಕಾಗುತ್ತಾ?
ಅದೇ ಸರ್ ನಮ್ಮ
ಇವಾಗ ನಾನು ಓದಿರೋದೇ SLC. ನಾನು ಮಾತಾಡೋ ಭಾಷೆಗೆ ಯಾರು ಮಾತಾಡೋಕ್ಕಾಗಲ್ಲ. ನಾನು 8 ಭಾಷೆ ಮಾತಾಡ್ತೀನಪ್ಪ, 4 ಭಾಷೆ ಬರೀತೀನಿ, 4 ಭಾಷೆ ಓದ್ತೀನಿ. ತಮಿಳ್ ಓದ್ತೀನಿ, ಬರೀತೀನಿ. ನಾನು ನೀವ್ಯಾರು ಬರೀತೀರಾ ತಮಿಳು? ನಾನು ಓದೇ ಇಲ್ಲ. ಅವರ ಟ್ಯಾಲೆಂಟ್ ಅದು. ಅಂದ್ರೆ ಜನ ಅವ್ರ ತಂದೆ ತಾಯಿ ಅದನ್ನ ತಿಳ್ಕೊಬೇಕು. ನೀನು ಹೇಳಿದ್ ಕರೆಕ್ಟು. ಅವ್ರ ತಂದೆ ತಾಯಿ ತಿಳ್ಕೊಬೇಕಂದ್ರೆ ಬರೀ ಓದ್ರೇನೆ ಆಗೋದಿಲ್ಲ, ಓದ್ರೇನೆ ಆಗೋದಿಲ್ಲ. ಓದದೇ ಇದ್ರು ಬುದ್ಧಿನೂ ಬೇಕಾಗ್ತದೆ ಅದ್ರ ಜೊತೆ. ಅದು ಈ ತಂದೆ ತಾಯಿ ತಿಳ್ಕೊಬೇಕು ಹಿಂಗೆ ಅಂದ್ಬಿಟ್ಟು.
ಅಲ್ಲಿ ಪಕ್ಕದವ್ರು ನನ್ನ ಮಗ ಈ ಸ್ಕೂಲ್ ಹೋಗೋಣ, ಇಂಗ್ಲೀಷ್ ಚೆನ್ನಾಗಿ ಮಾತಾಡ್ತಾನೆ ಅಂತ ಅವ್ರು ಹೇಳ್ತಾರೆ. ಓ, ಇವ್ನು ನನ್ನ ಮಗನು ಅಲ್ಲಿ ಸ್ಕೂಲ್ ಚೆನ್ನಾಗಿ ಮಾತಾಡ್ತಾನೆ ಇಂಗ್ಲೀಷ್, ಈ ಥರ ಮೂರು ಇಂಗ್ಲೀಷ್ ಮಾತಾಡ್ಬಿಟ್ರೆ ಅದೇ ಒಂದು ದೊಡ್ಡ.
ಅದೇ ಅದೇ ಅದೆಲ್ಲ ಅದೇ ಇವಾಗ ರೀಸೆಂಟ್ ಆಗಿ ಒಂದು ಬೀಟ್ ಕಾಯಿನ್ ಹಗರಣ ಬಂತು ಗೊತ್ತಾ? ಬೀಟ್ ಕಾಯಿನ್ ಹಗರಣ ಪೊಲೀಸರು ಗೊತ್ತಿರುತ್ತೆ ಚೆನ್ನಾಗಿ, ಲೋಕೇಶ್ ಅವ್ರೆ. ಬೀಟ್ ಕಾಯಿನ್ ಹಗರಣ ಅದ್ ಹೆಸರಲ್ಲಿ ಶ್ರೀಕಿ.
ಶ್ರೀ.
ಶ್ರೀಕಿ ಬೀಟ್ ಕಾಯಿನ್ ಹಗರಣ. ಕಂಪ್ಯೂಟರ್ ಲ್ಯಾಪ್ಟಾಪ್ಗೆ ನೀವು ಅವನು ಓದೇ ಇಲ್ಲ, 600 ಲೆಟರ್ಸ್ ನೀವು ಪಾಸ್ವರ್ಡ್, ಮ್ಯಾಕ್ಸಿಮಮ್ 600 ಲೆಟರ್ಸ್ ಪಾಸ್ವರ್ಡ್ ನೀವು ಕಂಪ್ಯೂಟರ್ ಲ್ಯಾಪ್ಟಾಪ್ ಅಲ್ಲಿ ಕೊಟ್ಟು ಅದನ್ನ ಆಫ್ ಮಾಡಿ ಅವ್ನ ಕೈ ಕೊಡು, ಜಸ್ಟ್ 12 ಸೆಕೆಂಡ್ಸ್ ಅಲ್ಲಿ ಓಪನ್ ಮಾಡಿ. ಏನ್ ಮಾಡ್ತೀರಾ? ಓದಿಲ್ಲ, ಅದು ಟ್ಯಾಲೆಂಟ್, ಏನು ಮಾಡೋಕ್ಕಾಗಲ್ಲ. ಒಬ್ಬೊಬ್ಬರಿಗೆ ಒಂದು ಟ್ಯಾಲೆಂಟ್. ಜನರು ತಿಳ್ಕೊಬೇಕಪ್ಪ, ಸರ್ಕಾರಿ ಶಾಲೆಗಳಲ್ಲಿ ಇರೋ ಫೆಸಿಲಿಟೀಸ್ ಬೇರೆ ಜಾಗದಲ್ಲಿ ಇಲ್ಲ. ಓಕೆ, ನಿಮ್ಗೆ ಬರಲಿ, ಸಬ್ಜೆಕ್ಟ್ ಬರಲಿ.
Okay sir, thank you sir.